ನುಗ್ಗೇಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ 25 ವರ್ಷದ ಅಭಿಲಾಷ್ ಮೃತಪಟ್ಟ ಘಟನೆ ಜಿಲ್ಲೆಯಲ್ಲಿ ಆಕ್ರೋಶಕ್ಕೆ ಕಾರಣವಾಯಿತು. ಮೃತನ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂದು ಕೆಆರ್ಎಸ್ ಪಕ್ಷದ ನಾಯಕರು ಜಿಲ್ಲಾಧಿಕಾರಿ ಲತಾಕುಮಾರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಸಾಮಾಜಿಕ ಹೋರಾಟಗಾರ ಎಚ್ಡಿ ಪ್ರಖ್ಯಾತ್ ಗೌಡ ಮಾಧ್ಯಮಗಳೊಂದಿಗೆ ಮಾತನಾಡಿ, ಅಭಿಲಾಷ್ 25 ವರ್ಷ ವೈದ್ಯರ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದಾನೆ. ಪರೀಕ್ಷೆ ಇಲ್ಲದೆ ನರ್ಸಿಂಗ್ಗೆ ಇಂಜೆಕ್ಷನ್ ಕೊಡಲು ಸೂಚಿಸಿದ್ದು ಕ್ಷಣಾರ್ಧದಲ್ಲಿ ಸಾವಾಯಿತು. ಇದು ವೈದ್ಯಕೀಯ ದುರಂತವಲ್ಲ, ನಿರ್ಲಕ್ಷ್ಯದ ಮೂಲಕ ನಡೆದ ಕೊಲೆ. ಡಾಕ್ಟರ್ ಪ್ರವೀಣ್ ಮತ್ತು ನರ್ಸ್ ತ್ರಿವೇಣಿ ವಿರುದ್ಧ ತಕ್ಷಣ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸೇವೆಯಿಂದ ಅಮಾನತು ಮಾಡಬೇಕು. ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೆ ಹೋರಾಟ ಮುಂದುವರಿಯುತ್ತೆ ಅಂತ ಕಿಡಿಕಾರಿದರು.
ನೋವಿನಿಂದ ಬಂದು ನಿಂತಿದ್ದೇವೆ. ಇಲ್ಲಿ ನಮ್ಮ ಕೆಆರ್ಎಸ್ ಪಕ್ಷದ ಏನು ಇಡೀ ಕರ್ನಾಟಕದಾದ್ಯಂತ ಒಂದು ದೊಡ್ಡ ಒಂದು ಅಲೆ ಎಬ್ಬಿಸಿದೆ ಭ್ರಷ್ಟಾಚಾರದ ವಿರುದ್ಧ. ಈ ಒಂದು ಎಲ್ಲ ನಮ್ಮ ಉಮೇಶ್ ಬೆಳಗುಂಬ, ಮಧುವರೆಲ್ಲರೂ ಇದ್ದೀವಿ. ಕಾರಣ ಏನಂತಂದರೆ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಳಿ ಹೋಬಳಿಯಲ್ಲಿರ್ತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಒಂದು ವರ್ಷದಿಂದ ಹೋರಾಟ ಮಾಡಿ ಅಲ್ಲಿ ಒಳ್ಳೆ ಚಿಕಿತ್ಸೆ ಸಿಗಬೇಕು, ಡಾಕ್ಟರ್ ಸಿಗಬೇಕು ಅನ್ನೋ ಹೋರಾಟ ಕಂಟಿನ್ಯೂ ಮಾಡ್ಕೊಂಡ್ಬರ್ತಿದ್ದು. ಹಿಂದಿನ DC Satyabhama ಅವರು ಇದ್ದಾಗ ಅಲ್ಲಿ ನಡೀತಿರ್ತಕ್ಕಂಥ ಅವ್ಯವಹಾರ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ, ಮೆಡಿಕಲ್ ಮಾಫಿಯಾಗೆ ಸಂಬಂಧಪಟ್ಟಂತೆ ನಾವು ವರದಿಯನ್ನು ಕೊಟ್ಟು, ಆ ವರದಿ ಇಲ್ಲಿಯ DHO Anil Kumar ಅವರಿಗೆ, ಅವರು ಕೂಡ ಎಲ್ಲ ವಿಚಾರಣೆ ಮಾಡಿ DC Satyabhama ಅವರ ಎದುರುಗಡೆ ಆ ವಿಚಾರಣೆಯಲ್ಲಿ ಅವರ ಕರ್ತವ್ಯ ಲೋಪದ ಆಧಾರದ ಮೇಲೆ ಅಲ್ಲಿಯ ನರ್ಸ್ ತ್ರಿವೇಣಿ, ಉಷಾರಾಣಿ, ಲತಾಮಣಿ ಡಾಕ್ಟರ್ ಮತ್ತು ಲಕ್ಷ್ಮೀಕಾಂತ್ ಇಷ್ಟು ಜನನ್ನ ಕರ್ತವ್ಯ ಲೋಪದ ಆರೋಪದ ಮೇಲೆ ಅಲ್ಲಿಂದ ಎತ್ತಂಗಡಿ ಮಾಡಿ ಬೇರೆ ಕಡೆಗೆ ವರ್ಗಾವಣೆ ಮಾಡ್ತಾರೆ. ಈ ಗ್ರಡ್ಜನ್ನ, ಈ ಒಂದು ಸೇಡನ್ನು ನನ್ನ ವಿರುದ್ಧ ಇಟ್ಕೊಂಡು ಇಲ್ಲಿ ಹಾಸ್ಪಿಟ್ಲ್ನವರು ನನ್ನನ್ನು ಏನಾದರೂ ಮಾಡಿ ನನ್ನ ಹೋರಾಟನ ಹತ್ತಿಕ್ಬೇಕು ಅಂತ ಕಾಯ್ತಿರ್ತಾರೆ. ಯಾಕೆ ಅಂದರೆ ಇದೇ ನುಗ್ಗೇಳಿ ಆಸ್ಪತ್ರೆಯಲ್ಲಿ ಇವರುಗಳು ಬಾಡೂಟ ತಿನ್ಕೊಂಡು ಪಾರ್ಟಿ ಮಾಡ್ತಿರ್ತಾರೆ. ರಾತ್ರಿ 9 ಗಂಟೆಯಲ್ಲಿ ಪೇಷಂಟ್ಗಳು ಆಚೆ ಕಡೆ ಕಾಯ್ತಿರ್ತಾರೆ. ಈ ಸಂಬಂಧ DC ಅವರು ಸತ್ಯಭಾಮ ಮೇಡಮ್ ಅವರು ಪಾಪ ಅಪಾರವಾದ ಕಾಳಜಿ ವಹಿಸಿ ಸಿಟ್ಟು ಮಾಡಿಕೊಂಡು ಅವರನ್ನ ಅಲ್ಲಿಂದ ಸ್ಥಳಾಂತರಗೊಳಿಸ್ತಾರೆ ಬೇರೆ ಕಡೆಗೆ. ಈ ಸಿಟ್ಟನ್ನ ನಮ್ಮಲ್ಲಿ ಇಟ್ಕೊಂಡು ಕಾಯ್ತಾ ಇರ್ತಾರೆ. ಈಗ ಮೊನ್ನೆ ಒಂದು ವಾರದ ಹಿಂದೆ ನಾನು ನುಗ್ಗೇಳಿ ಹಾಸ್ಪಿಟ್ಲಿಗೆ ಒಂದು ಕಂಪ್ಲೇಂಟ್ ಬರ್ತದೆ. ಬ್ಲಡ್ ಹೋಗ್ತಿರ್ತದೆ ಒಬ್ಬ ವ್ಯಕ್ತಿ, ಕಲ್ಲಳ್ಳಿ ಅನ್ನೋ ಒಂದು ಗ್ರಾಮದ ವ್ಯಕ್ತಿ, ನುಗ್ಗೇಳಿ ಆಸ್ಪಾಸಿನ ವ್ಯಕ್ತಿ, ಅಕ್ಕ ಆಕ್ಸಿಡೆಂಟ್ ಆಗಿ ಬ್ಲಡ್ ಹೋಗ್ತಿರುತ್ತೆ, ಮೂಗು ದವಡೆ ಇದೆಲ್ಲ ರಕ್ತ ಹೋಗ್ತಿರ್ಬೇಕಾದ್ರೆ ಯಾರು ನೋಡೋರಿಲ್ಲ. ಸಂಜೆ 5 ಗಂಟೆಗೆ ಬಂದಿರ್ತಾನೆ, 7:30 ಆದ್ರೂ ನೋಡೋರು ಯಾರು ದಿಕ್ಕಿರಲ್ಲ. ನಾನು ಹೋಗಿ ಪ್ರಶ್ನೆ ಮಾಡಿ ಲೈವ್ ವಿಡಿಯೋ ಮಾಡ್ತೀನಿ, ನೋಡಿ ಈ ಹಾಸ್ಪಿಟ್ಲಲ್ಲಿ ಮತ್ತೆ ಮತ್ತೆ ಇದೇ ತರ ಮಾಡ್ತಿದ್ದಾರೆ ಅಂತೇಳಿ. ಇಲ್ಲಿ ಏನಾಗ್ತಿರುತ್ತೆ ಅಂದ್ರೆ, ಯಾವ DC Satyabhama ಅವ್ರ ಆದೇಶ ಕೊಟ್ಟು ಈ ನರ್ಸ್ ತ್ರಿವೇಣಿ ಅವರನ್ನ, ಉಷಾರಾಣಿಯನ್ನ ಇಲ್ಲಿಂದ ಸಸ್ಪೆಂಡ್ ಮಾಡಿ ವರ್ಗಾವಣೆ ಮಾಡಿರ್ತಾರೋ ಅವ್ರುಗಳು ಮತ್ತೆ ಇದೇ ಆಸ್ಪತ್ರೆ ನುಗ್ಗೇಳಿ ಆಸ್ಪತ್ರೆಗೆ ಬಂದು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಯಾವ ಆದೇಶದ ಮೇಲೆ ಬಂದಿದ್ದಾರೆ ನಮಗೆ ಗೊತ್ತಿಲ್ಲ, ಯಾವ ವಶೀಲಿ ಬಾಜಿ ಮಾಡ್ಕೊಂಬಂದ್ರೆ ಗೊತ್ತಿಲ್ಲ. ನಾನು ಹೋಗಿ ಪ್ರಶ್ನೆ ಮಾಡಿದ್ದೀನ ಪಾಪ, ಅಲ್ಲಿ ಡಾಕ್ಟರ್ ಸೌಮ್ಯ ಅಂತ ಇರ್ತಾರೆ PG, ಆಮೇಲೆ ನರ್ಸ್ ರೇಣುಕಾಂತ್ ಇರ್ತಾರೆ. ಇವ್ರಿಗೆ ತುರ್ತು ಚಿಕಿತ್ಸೆನೂ ಕೂಡ ಕೊಟ್ಟಿರಲ್ಲ. ಯಾರಿಗೆ? ಅಪಘಾತಗೊಂಡಂಥ ವ್ಯಕ್ತಿಯ ಬ್ಲಡ್ ಫುಲ್ ಹೋಗ್ತಿರುತ್ತೆ. ನಾನು ವಿಡಿಯೋ ನಿಮ್ಗೆ ಶೇರ್ ಮಾಡ್ತೀನಿ, ನೋಡ್ಬೋದು. ಅವನಿಗೆ ರಾತ್ರಿ 7:30 ಆದರೂ ಟ್ರೀಟ್ಮೆಂಟ್ ಕೊಟ್ಟಿರಲ್ಲ. ನಾನು ಪ್ರಶ್ನೆ ಮಾಡಿ ಸುಮಾರು 1 ಗಂಟೆಗಳ ಕಾಲ ಇಡೀ ನುಗ್ಗೇಳಿ ಹಾಸ್ಪಿಟ್ಲಲ್ಲಿ ನಾನು ಮಾತಾಡ್ತೀನಿ. 40 ಜನ ಪೇಷಂಟ್ ಡಾಕ್ಟರ್ ಕಾಯ್ತಿರ್ತಾರೆ. ನಾನು ಹೋದ ನಂತರ ಅಲ್ಲಿ ಡಾಕ್ಟರ್ ಬರ್ತಾರೆ. ಯಾರು ಡಾಕ್ಟ್ರು PG lady ಸೌಮ್ಯ ಅವರು ಕೂಡ ನಮ್ಮ ಜೊತೆ ಸ್ಪಂದನೆ ಮಾಡ್ದೇನೆ ಬೇರೆ ರೀತಿ ವರ್ತಿಸ್ತಾರೆ. ಸೊ ನಾನಂತೂ ನ್ಯಾಯ ಪ್ರಶ್ನೆ ಮಾಡ್ತೀನಿ, ಯಾಕೆ ಟ್ರೀಟ್ಮೆಂಟ್ ಕೊಡ್ತಿಲ್ಲ, ಆಕ್ಸಿಡೆಂಟ್ ಆಗಿದೆ, it's a fundamental rights.
ಇದು ಮೂಲಭೂತ ಹಕ್ಕು, ಆರೋಗ್ಯವನ್ನು ಪಡ್ಕೊಳ್ಳೋದು. ಇದನ್ನು ಪ್ರಶ್ನೆ ಮಾಡಿದ ಏಕ ಒಂದೇ ಒಂದು ಕಾರಣಕ್ಕೆ ಇಷ್ಟು ದಿನ ನನ್ನ ಮೇಲೆ ಏನು ದ್ವೇಷ ಮಾಡ್ತಿದ್ರು. 29ನೇ ತಾರೀಕು ನೈಟ್ ಇದು ಸಂಭವಿಸ್ತದೆ. ಲಾಸ್ಟ್ ಮಂತ್ ಆಗಸ್ಟ್ 29ನೇ ತಾರೀಕು ರಾತ್ರಿ 7:30ಗೆ ಸಂಬಂಧಪಟ್ಟ ಘಟನೆಗೆ 29ನೇ ತಾರೀಕು ಇವ್ರು ಸುಮ್ಮನೆ ಇರ್ತಾರೆ, 30ನೇ ತಾರೀಕು ಸುಮ್ಮನೆ ಇರ್ತಾರೆ, 31 ಸುಮ್ಮನೆ ಇರ್ತಾರೆ, 1ನೇ ತಾರೀಕು ಸುಮ್ಮನೆ ಇರ್ತಾರೆ. ಯಾಕೆಂದ್ರೆ ಸುಳ್ಳು FIR ದಾಖಲು ಮಾಡೋಕೆ ಕಷ್ಟ ಇದೆ ಪಾಪ. ನುಗ್ಗೇಹಳ್ಳಿಯ ಸ್ಟೇಷನ್ನ ಭರತ್ ರೆಡ್ಡಿ ಸಿನ್ಸಿಯರ್ ಆಫೀಸರ್ ಇದ್ದಾರೆ, ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ FIR ಮಾಡೋಕ್ಕೆ ಹೇಳ್ತಾರೆ, ಮಾಡಲ್ಲ ಅಂತಾರೆ. ಯಾಕೆ? ಏನು ಇಲ್ಲ ಇದರಲ್ಲಿ, ಏನು ಇಲ್ಲ. ಇವ್ರಿಗೆ ಸಂಬಂಧಪಟ್ಟ ಯಾವುದೋ ಒಬ್ಬ ರಾಜಕಾರಣಿ ಅವ್ರ ಹತ್ರ ಇನ್ಫ್ಲೂಯೆನ್ಸ್ ಮಾಡಿಸಿ ಹೋಗಿ FIR ಮಾಡಲೇಬೇಕು, ಪ್ರಖ್ಯಾತ್ ಗೌಡನ ಏನಾದ್ರು ಮಾಡಿ ತುಳಿಬೇಕು ಅನ್ನೋ ಕಾರಣದಿಂದ 2ನೇ ತಾರೀಕು ಅಂದರೆ ಘಟನೆ ನಡೆದ 5 ದಿನದ ನಂತರ ಏನು ಘಟನೆ, ನಾನು ನ್ಯಾಯ ಕೇಳಿದ್ದು, ಟ್ರೀಟ್ಮೆಂಟ್ ಕೊಡಿ ಆಕ್ಸಿಡೆಂಟ್ ಆದವ್ರಿಗೆ ಅಂತ. ಅದಕ್ಕೋಸ್ಕರ 5ನೇ ತಾರೀಕು 2ನೇ ತಾರೀಕು 5 ದಿನದ ನಂತರ ಹೋಗಿ ಸುಳ್ಳು FIRನ ದಾಖಲು ಮಾಡ್ತಾರೆ ಪಾಪ ಇವರು ನಮ್ಮ ಮೇಲಿನ ದ್ವೇಷದಿಂದ. ನೋಡಿ, ದೇವ್ರು ಕಾಯ್ತಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇವ್ರು ಸುಳ್ಳು FIR ದಾಖಲು ಮಾಡ್ತಾರೆ. ದಾಖಲು ಮಾಡಿ 4 ದಿವಸ ಅಷ್ಟೇನೆ, ನಿನ್ನೆ ಎಲ್ಲ ಮೊನ್ನೆ 9ನೇ ತಾರೀಕು ಇದೇ ನುಗ್ಗೇಳಿ ಆಸ್ಪತ್ರೆಗೆ ಬೆಳಿಗ್ಗೆ ಜಂಬೂರು ಗ್ರಾಮದ ಒಬ್ಬ ಯುವಕ ಹೊಟ್ಟೆ ನೋವು ಅಂತ ಹೋಗ್ತಾನೆ. ಏನೋ ಹೊಟ್ಟೆ ನೋವು ಅಂತ ಹೋದ್ರೆ ಬೆಳಿಗ್ಗೆ 8 ಗಂಟೆಗೆನೆ ಅಲ್ಲಿ ಡಾಕ್ಟರ್ ಪ್ರವೀಣ್ ಎಂಬಂತ ಒಬ್ಬ ಲಂಚ ತಗೊಳ್ತಕ್ಕಂಥ, 1 ವರ್ಷದಿಂದ ಲಂಚ ತಗೊಂಡು ಸತ್ತಾಯಿಸಿ ಸತ್ತಾಯಿಸಿ ಭಾರಿ ಟಾರ್ಚರ್ ಕೊಡ್ತಿರೋ ಒಬ್ಬ ಡಾಕ್ಟರ್ ಪ್ರವೀಣ್ ಅನ್ನೋರು ಇರ್ತಾನೆ. ಜೊತೆಗೆ ನರ್ಸ್ ತ್ರಿವೇಣಿ ಅನ್ನೋರು ಇರ್ತಾರೆ. ಈ ಡಾಕ್ಟರ್ ಅವರು ಹೊಟ್ಟೆ ನೋವು ಅಂತ ಬಂದ ಯುವಕನ ಯಾವುದೇ ರೀತಿಯ ಒಂದು ಮುಂಜಾಗ್ರತಾ ಕ್ರಮವಾಗಿ ವೈದ್ಯಕೀಯ ಪರೀಕ್ಷೆ ಮಾಡಲ್ಲ.
ಇದೇ ವೇಳೆ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಉಮೇಶ್ ಬೆಳಗುಂಬ, ಮುಖಂಡ ರಮೇಶ್, ಪ್ರಧಾನ ಕಾರ್ಯದರ್ಶಿ ಮಧು ಇತರರು ಉಪಸ್ಥಿತರಿದ್ದರು.